मूर्तिभेदा विभागिने व्योमवत्व्याप्तदेहाय दक्षिणामूर्तये नमः। अस्ति भाति प्रिय सिंधु में नाम रूप जंजाल, लखिति आत्मस्वरूप निज हुए तत्काल निहाल। निश्चल बिन किन हो नालिकी भाषा में आरीति, ख्याति अनिर्वचनीय की पेशव सुजन सप्रीति। जो अविकृत कौन्तेय में राधा पुत्र प्रतीति, चिदानंद घन ब्रह्म में जीव भावति अरीति। हरि ओम तत्सत् परब्रह्मणे नमः। सद्गुरुदेव की जय। जगद्गुरु सिद्धारूढ़ स्वामी महाराज की, सद्गुरु शिवकुमारेश्वर महाराज की, सद्गुरु ज्ञान। ಅಂದ್ರೆ ವಿಷಯದು ಇಂದ್ರಿಯದೊಡನೆ ಸಂಬಂಧ ಅನೇಕ ಪ್ರಕಾರದ ಇದ್ರೂ ಕೂಡ ಶ್ರೋತ್ರ ಇಂದ್ರಿಯದು ಶಬ್ದದು ಜ್ಞಾನ ನಿಮಗ ಜ್ಞಾನ ಆಗ್ತದ. ಆ ಎಳಗಿ ಆ ಶಬ್ದದು ಶ್ರೋತ್ರದೊಡನೆ ಸಮವಾಯ ಸಂಬಂಧ ಹೇಳುತ್ತೇವೆ. ಶ್ರೋತ್ರ ಇಂದ್ರಿಯದಿಂದ ಕೇವಲ ಶಬ್ದದೇ ಜ್ಞಾನ ಆಗುವುದಿಲ್ಲ, ಕಿಂತು ಶಬ್ದದಲ್ಲಿ ಇರುವ ಶಬ್ದತ್ವ ಜಾತಿದನು ಕೂಡ ಜ್ಞಾನ ಆಗುತ್ತದೆ. ಶಬ್ದದಲ್ಲಿರುವ ಶಬ್ದದ ಜಾತಿ ಜಾತಿ ವ್ಯಕ್ತಿಗೆ ಸಮವಾಯ ಸಂಬಂಧ. ಅದೇ ರೀತಿ ಗುಣಗುಣಿ ಗುಣಗುಣಿಗೆ ಹೆಂಗ ಸಮವಾಯ ಸಂಬಂಧ, ಹಂಗ ಜಾತಿ ವ್ಯಕ್ತಿಗೂ ಕೂಡ ಸಮವಾಯ ಸಂಬಂಧ. ಎರಡು ಸಂಯುಕ್ತ ಸಮವೇತ ಸಮವಾಯ ಸಂಬಂಧ ಅಂತ ಹಿಂಗ ಎರಡು ಮೂರು ಪ್ರಕಾರದವರು ಹೇಳಿದ್ರು. ಆ ಶ್ರೋತ್ರ ಸಮಯ ಶಬ್ದದಲ್ಲಿ ಶಬ್ದತ್ವದ ಸಮವಾಯ ಸಂಬಂಧ ಇರುತ್ತದೆ. ಶಬ್ದತ್ವದೊಡನೆ ಸಮಯ ಸಂಬಂಧ ಇರುತ್ತದೆ. ಯಾವ ಕಾಲದಲ್ಲಿ ಶ್ರೋತ್ರದಲ್ಲಿ ಶಬ್ದದ ಪ್ರತೀತಿ ಆಗುವುದಿಲ್ಲ. ಒಟ್ಟು ಶ್ರೋತ್ರದಲ್ಲಿ ಕೂತಾನ ಅವನಿಗೆ ಒಟ್ಟ ಶಬ್ದದ ಏನು ಜ್ಞಾ ಒಟ್ಟು ಶಬ್ದ ಇಲ್ಲ, ನಿಶಬ್ದ ನಿಶಬ್ದ, ಒಟ್ಟು ಶಬ್ದ ಏನು ಅಭಾವ. ಆ ಕಾಲದಾಗ ಆ ಶಬ್ದ ಅಭಾವದ ಏನು ಪ್ರತ್ಯಕ್ಷ ನಮ್ಗೆ ಆಗುತ್ತದೆ, ಶಬ್ದ ಏನೂ ಇಲ್ಲ, ಆ ಶಬ್ದದ ಏನು ಅಭಾವದ ಪ್ರತ್ಯಕ್ಷ ಆಗ್ತದ. ಅಲ್ಲಿ ಶಬ್ದ ಅಭಾವದು ಶ್ರೋತ್ರದೊಡನೆ ವಿಶೇಷಣತಾ ಸಂಬಂಧ ಅಂತ ಅವರು ನೈಯಾಯಿಕರು ಹೇಳುತ್ತಾರೆ. ವಿಶೇಷಣತಾ ಶಬ್ದ ಅಭಾವದು ನಮಗ ವಿಶೇಷಣತಾ ಸಂಬಂಧದ ಜ್ಞಾನ ಆಗುತ್ತದೆ. ಯಾಕ ವಿಶೇಷಣತಾ ಸಂಬಂಧ ಅಂತ ಕೇಳಿದ್ರೆ ಆ ಅಭಾವ ಸ್ವತಂತ್ರ ಇರುವುದಿಲ್ಲ.
ಕಿಂತು ಅನುಯೋಗಿ ಪ್ರತಿಯೋಗಿನ ಅಪೇಕ್ಷೆ ಮಾಡ್ತಾ ಇದ್ದೀನಿ. ಅನುಯೋಗಿ ಪ್ರತ್ಯಕ್ಷದ ಪ್ರತಿಯೋಗಿ ಮಾಡ್ಬೇಕಾಗಿದ್ರ ಅದು ಅನುಪಲಬ್ಧಿ ಪ್ರಮಾಣದಿಂದಲೇ. ಅಭಾವ ಜ್ಞಾನ ಎದಕ್ಕೆ ಆತ, ಹೆಂಗಾಗ್ತದ? ಸಂಬಂಧ ಸಾದೃಶ್ಯ ಭಿನ್ನ ಹೋವೆ, ಪ್ರತಿಯೋಗಿ ಸಾಪೇಕ್ಷ ಪ್ರತೀತಿ ಕಾ ವಿಷಯ ಹೋವೆ, ಸೊ ಅಭಾವ ಕೈಯೇ ಅಂತ ಹೇಳ್ಯಾರ. ಅದರ ಸಲುವಾಗಿ ಇವರು ಅನುಪಲಬ್ಧಿ ಪ್ರಮಾಣ ಒಪ್ಪೇ ಇಲ್ಲ, ಅಭಾವ ಸ್ವತಂತ್ರ ಇರುವುದಿಲ್ಲ. ಅದ್ರ ಸಲುವಾಗಿ ನಾವು ಆ ಅಭಾವ ಜ್ಞಾನಕ್ಕೆ ನಾವು ವಿಶೇಷಣತಾ ಸಂಬಂಧ ಅಂತ ಹೇಳುತ್ತೇವೆ ಅಂತ ಅವರ ನ್ಯಾಯಿಕರು ಈ ರೀತಿಯಿಂದ ಹೇಳ್ಕೊಂಡು ಬಂದರು. ಯಾವ ಅಧಿಕರಣದಲ್ಲಿ ಯಾವ ಪದಾರ್ಥದ ಅಭಾವ ಆಗೋದು ಅದೇ ಅಧಿಕರಣದಲ್ಲಿ ಆ ಪದಾರ್ಥಗಳ ಅಭಾವದ ವಿಶೇಷಣ ಸಂಬಂಧ ಅಂತ ಅನ್ರಿ. ತಿಳಿದು ಯಾವ ಅಧಿಕರಣದಲ್ಲಿ ಅಂದ್ರೆ ಶ್ರೋತ್ರದಲ್ಲಿ, ಆಕಾಶ ಶ್ರೋತ್ರದಲ್ಲಿ ಯಾವ ಪದಾರ್ಥದ ಶಬ್ದದ ಅಭಾವ, ಅದೇ ಅಧಿಕರಣದಲ್ಲಿ ಅಂದ್ರೆ ಆಕಾಶ ಶ್ರೋತ್ರದಲ್ಲಿ ಅದೇ ಪದಾರ್ಥ ಅಂದ್ರೆ ಅವು ಸರ್ವನಾಮಗಳು ಇರ್ತಾವ. ಅದು ಯಾವಿನ ಜೋವೆನೆ ತಾಕ ತಾಮೆ ಅವಿನಾಭಾವ ಸಂ ಎಲ್ಲ ಕಡೆ ಹಂಗ ಆ ಪದ ಶಬ್ದದ ಅಭಾವದ ವಿಶೇಷಣತಾ ಸಂಬಂಧ ಅಂತ ಹೇಳಿದ್ರು. ಹೇಗೆ ವಾಯುವಲ್ಲಿ ರೂಪನೇ, ವಾಯುವಿನಲ್ಲಿ ರೂಪ ಇಲ್ಲ, ವಾಯುವಿನಲ್ಲಿ ವಾಯುವಿನೇ ಪ್ರತ್ಯಕ್ಷ ಇಲ್ಲ ಅಂದ್ಮೇಲೆ ವಾಯುದಲ್ಲಿ ರೂಪ ಹೆಂಗ್ ಪ್ರತ್ಯಕ್ಷ ಹೇಳ್ತೀರಿ? ಅದಕ್ಕೆ ಅವರು ಎರಡನೇ ದೃಷ್ಟಾಂತ ಕೊಟ್ಟಿದ್ದಾರೆ. ವಾಯುವಿನಲ್ಲಿ ರೂಪಭಾವದ ವಿಶೇಷಣತಾ ಸಂಬಂಧ ಇರುತ್ತದೆ. ಅದರಂತೆ ಎಲ್ಲಿ ಪೃಥ್ವಿಯಲ್ಲಿ ಘಟ ಇಲ್ಲ, ಭೂತಲೆ ಘಟೋ ನಾಸ್ತಿ. ಪೃಥ್ವಿ ಮೇ ಘಟ ಅಭಾವ ಕಾ ವಿಶೇಷಣತಾ ಸಂಬಂಧ. ಪೃಥ್ವಿಯಲ್ಲಿ ಘಟದ ಏನದ ಅಭಾವ ಅಂದ್ರೆ ವಿಶೇಷಣತಾ ಸಂಬಂಧ ಅಂತ ಹೇಳಿದ್ರು. ಈ ರೀತಿಯಿಂದ ಶಬ್ದ ಶೂನ್ಯ ಶ್ರೋತ್ರದಲ್ಲಿ ಶಬ್ದ ಅಭಾವದ ವಿಶೇಷಣತಾ ಸಂಬಂಧ ಅಂತ ಹೇಳಿದ್ರು. ಈ ರೀತಿಯಿಂದ ಶಬ್ದ ಏನೂ ಕೇಳಿ ಬರುವುದಿಲ್ಲ, ಅಲ್ಲಿ ಮಾತ್ರ ಶಬ್ದ ಅಭಾವದ ವಿಶೇಷಣತಾ ಸಂಬಂಧ ಇರುತ್ತದೆ. ಶಬ್ದ ಅಭಾವದ ವಿಶೇಷಣತಾ ಸಂಬಂಧ ಅಂತ ಹೇಳಿದ್ರು. ಹೇಗೆ ಅಂದ್ರೆ ಶ್ರೋತ್ರ ಸೆ ಶಬ್ದ ಅಭಾವ ಕಾ ಜೋ ವಿಶೇಷಣ ಸಂಬಂಧ ಸೋ ಶಬ್ದ ಅಭಾವ ಪ್ರತ್ಯಕ್ಷ ಜ್ಞಾನ ಕಾ ಹೇತು ಹೈ. ಶಬ್ದ ಅಭಾವಕ್ಕ ಯಾನಿ ವಿಶೇಷಣತಾ ಸಂಬಂಧ ನಾವು ಹೇಳಿದೆವು, ಆ ವಿಶೇಷಣತಾ ಸಂಬಂಧ ಶಬ್ದ ಅಭಾವದ ಪ್ರತ್ಯಕ್ಷ ಜ್ಞಾನ, ಅಭಾವದ ಪ್ರತ್ಯಕ್ಷ ಜ್ಞಾನ, ಅಭಾವದು ಅಭಾವ ಅಂದ್ರೆ ಶಬ್ದ, ಹಾ ಶಬ್ದದು ಅಭಾವದು ಪ್ರತ್ಯಕ್ಷ ಜ್ಞಾನ ಆಗಲಿಕ್ಕೆ ಕಾರಣ ವಿಶೇಷಣತಾ ಸಂಬಂಧ ಅಂತ ಹಿಂಗ ಅವ್ರ ನೇಯಕರು ಹೇಳಿದ್ರು. ಈಗ ಮುಂದೆ ಸ್ವಲ್ಪ ಬೇರೆ ಹೇಳ್ತಾರೆ. ಈಗ ಜ ನೋಡು, ಜೈಸೆ ಸಿಕ್ಕದ ನಿಮ್ಗೆ ಜೈಸೆ ವಿನಾಯಕ್ ಜೈಸೆ ಹತ್ತನೇ ಪೇ ಹತ್ತನೇ ಲೈನ್ ನೋಡಿ, ಕೆಳಗಿಂದು ಮ್ಯಾಲಿಂದ ಹತ್ತನೇ ಲೈನ್. ಜೈಸೆ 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 ಪೇಜ್, ಹಾ ಒಂಬತ್ತನೇ ಪೇಜ್ದಾಗ ಒಂಬತ್ತನೇ ಲೈನ್ ಏನು ನೋಡಿ, ಒಂಬತ್ತನೇ ಹತ್ತನೇ.
ಜೈಸೆ ಸಿಕ್ತು. ಜೈಸೆ ಹೇಗೆ ಶ್ರೋತ್ರ ಸೆ ಕಕಾರಾದಿ ಶಬ್ದ ಕಾ ಪ್ರತ್ಯಕ್ಷ ಹೋವೆ. ಯಾವ ರೀತಿ ಶ್ರೋತ್ರ ಇಂದ್ರಿಯದಿಂದ ಕಕಾರಾದಿ ಅಕಾರ ಕಕಾರ ಅಕಾರ ಮಕಾರ ಯಕಾರ ಉಕಾರ ತಕಾರ ಇರ್ತವಲ್ಲ, ಅಂದ್ರೆ ಶಬ್ದ ಕ ಖ ಘ. ಸಾಲಿ ಕಲ್ತಿರಿಲ್ಲ? ಹಾ, ಸಾಲಿ ಕಲ್ತವ್ರಿಗೆಲ್ಲ ಇವು ಬರ್ತಾರೆ ಕ ಖ ಗ ಘ ನ ಚ ಚ ಛ, ಹೌದಿಲ್ಲ? ಒಟ್ಟು ಎಷ್ಟು ಇಪ್ಪತ್ತು ಇದು ಎಷ್ಟು ಐವತ್ತು ಇರ್ತಲ್ಲ? ಹಾ, ಬಾವನ್ ಅಕ್ಷರಗಳು. ಆ ಹಾ ನೋಡಿ, ಆ ಬಾವನ್ನ ನಾವು ಬ್ರಹ್ಮ ಅಂತೇವೆ. ಬ್ರಹ್ಮ ಬ್ರಹ್ಮ ಈ ಬ್ರಹ್ಮ ಬಾವನ ಅಕ್ಷರದಲ್ಲಿ ಅದಾನ. ಬ್ರಹ್ಮ ಬ್ರಹ್ಮ ಶಬ್ದ ಏನೈತಲ್ರಿ, ಮೂಲ ವೇದ ಏನ್ ಮಾಡ್ತು, ಆ ಅಕ್ಷರಗಳು ಅಕ್ಷರಗಳು ಮೊದಲು ಹೇಳಿ ಓಂ, ಆ ಓಮದಿಂದ ಇವೆಲ್ಲ ತಯಾರಾದವು ಅಂತ ಹೇಳ್ತಾರ. ಮತ್ ಮೊದಲು ಓಮ, ಆ ಓಮದಿಂದ ಇವು ಮೂಳಾಕ್ಷರ ತಯಾರಾದವು. ಆ ಮೂಳಾಕ್ಷರದಾಗೆ ಬ್ರಹ್ಮದನ. ಇಷ್ಟೇ ನಮ್ಗೆ ಗುರ್ತಿಲ್ಲ. ಸಾಲಿ ಕಲ್ತವ್ರಿಗೆ ಗುರ್ತಾಗ್ತದ. ಸಾಲಿ ಯಾರಕ್ಕೆ ಒಟ್ಟ ಸಾಲಿಗೆ ಹೋಗಿಲ್ಲ ಅವ್ರಿಗೆ ಅಂತ ತಿಳಿಯಲ್ಲ. ಹೆಂಗಂದ್ರ ಬ ರ ಹ ಮ ಬ್ರಹ್ಮ, ಇದು ಇಷ್ಟೇ ನಮ್ಗೆ ಗೊತ್ತಾಗಬೇಕು. ಬ ಎಷ್ಟು ಸಂಖ್ಯೆದಾಗದ, ರ ಎಷ್ಟು ಸಂಖ್ಯೆದಾಗದ, ಹ ಎಷ್ಟು ಸಂಖ್ಯೆದಾಗದ, ಮ ಎಷ್ಟು ಸಂಖ್ಯೆದಾಗದ. ನಾಲ್ಕರು ಬೇರೀಸ್ ಮಾಡಿದ್ರೆ ಏಕ್ಷೆ ಆಟೇ ಆಗ್ತದ. ಹಾ, ನೂರ ಎಂಟು ನಾವು ಜಪ ಏನ್ ಮಾಡ್ತೇವಲ್ಲ, ಆ ಬ್ರಹ್ಮದೇ ಜಪ. ಹ್ಮ್ ಬ ರ ಹ ಮ, ಬ ರ ಹ ಮ, ಒಟ್ಟು ನೂ ಎಲ್ಲ ಕೂಡಿ ನೂರ ಎಂಟು ಆಗ್ತಾವ ಬೇರೀಸ್ ಮಾಡಿದ್ರ. ಆಯ್ತಾ? ಬರ್ಬೋಲಿ ಕಕಾರಾದಿಕ ಕ ಕ ಗ ಗ ನ ಇವೆಲ್ಲ ಶಬ್ದಗಳು ನಿಮ್ಗೆ ಪ್ರತ್ಯಕ್ಷ ಆಗ್ತದೆ. ಕ ಅನ್ಕೊಳ್ಳಿ ಶಬ್ದ ಪ್ರತ್ಯಕ್ಷ ಐತೆ ನಿಮ್ಗೆ, ಕಕಾರಾದಿಗಳು ಎಲ್ಲಾ ಶಬ್ದಗಳು ಪ್ರತ್ಯಕ್ಷ ಆಗುತ್ತದೆ. ತಾ ಸಮವಾಯ ಸಂಬಂಧ ಹೈ. ಶ್ರೋತ್ರ ಇಂದ್ರಿಯದು ಮತ್ತು ಶಬ್ದದು ಗುಣಗುಣಿಗೆ ಸಮವಾಯ ಸಂಬಂಧ. ಕೈಸೆ ककारादिक में कत्वादिक जो जाति तिनका समवेत समवाय संबंध से ಪ್ರತ್ಯಕ್ಷ ಹುಯಿ. ಈ ಕದಲ್ಲಿ ಕ ಕ ಕದಲ್ಲಿ ಕತ್ವ ಜಾತಿ, ಕ ಕದಲ್ಲಿ ಕತ್ವ, ಖದಲ್ಲಿ ಖತ್ವ. ಪ್ರತ್ಯೇಕ ಒಂದೊಂದು ಶಬ್ದದಲ್ಲಿನೂ ಕೂಡ ಶಬ್ದತ್ವ ಜಾತಿ, ಶಬ್ದತ್ವ ಜಾತಿ ವ್ಯಾಪಕ. ಶಬ್ದತ್ವ ಹಿಂದಿನ ಹೇಳಿದ್ರು ಶಬ್ದತ್ವ ಜಾತಿ ಅಂದ್ರೆ ಎಲ್ಲ ಕಡೆ ವ್ಯಾಪಕ. ಆದ್ರೂ ಕದಲ್ಲಿ ಕತ್ವ, ಖದಲ್ಲಿ ಖತ್ವ ಇದು ವ್ಯಾಪ್ಯ ಜಾತಿ. ಹಂಗ ಕ ಇದು ಶಬ್ದ, ಅದರಲ್ಲಿ ಕ ಕತ್ವ ಇದು ಜಾತಿ.
ಅದಕ್ಕೆ ಸಮವೇತ ಸಮವಾಯ ಸಂಬಂಧ. ककार आदि में कत्वादिक जो जाति तिनका समवेत समवाय संबंध प्रत्यक्ष हुए. ಸಮವಾಯ ವಾಲೆ को ಸಮವೇತ ಕೈ. ಮುಂದೆ ಹೋಗೋದಿತ್ತಂದ್ರೆ ಸಮವೇತ ಸಮವಾಯ ಸಂಬಂಧ ಗುಣ ಗುಣಿ ಜಾತಿ ವ್ಯಕ್ತಿ ಗುಣಗುಣಿ ಸಮವಾಯ ಸಂಬಂಧ. ಅದ್ರ ಮುಂದೆ ಹೋಗೋದಿತ್ತಂದ್ರೆ ಸಮವೇತ ಸಮವಾಯ ಸಂಬಂಧ. समवेत समवाय संबंध से प्रत्यक्ष हुए. जैसे श्रोत्र में शब्द अभाव का विशेष श्रोत्र में शब्द अभाव का विशेषण संबंध से प्रत्यक्ष हुए. ಶ್ರೋತ್ರದಲ್ಲಿ ಶಬ್ದದ ಅಭಾವದ ವಿಶೇಷಣತಾ ಸಂಬಂಧದಿಂದ ಪ್ರತ್ಯಕ್ಷ ಆಗುತ್ತದೆ. तैसे श्रोत्र समवेत ककार में ಖತ್ವ ಅಭಾವ ಕಾ ಪ್ರತ್ಯಕ್ಷ ಹೋವೆ. ಅದರಂತೆ ಶ್ರೋತ್ರದ ಸಮೇತವಾಗಲ್ಪಟ್ಟಂತ ಯಾವ ಕಕಾರ ಶ್ರೋತ್ರಕ್ಕೆ ಸಮೇತದ ಸಂಬಂಧ ಕ ಕ ಆ ಕದಲ್ಲಿ ಖತ್ವ ಅಭಾವ, ಖದಲ್ಲಿ ಖತ್ವದ, ಖದಲ್ಲಿ ಖತ್ವದ, ಖ ಖ ಖದಲ್ಲಿ ಕ ಖ ಖದಲ್ಲಿ ಖತ್ವದನೆ, पण ಕದಲ್ಲಿ ಖತ್ವಿಲ್ಲ, ಕದಲ್ಲಿ ಕತ್ವದ, ಕದಲ್ಲಿ ಕತ್ವದ पण ಖತ್ವಿಲ್ಲ. ಆ ಕದಲ್ಲಿ ಖತ್ವ ಅಭಾವದ ಪ್ರತ್ಯಕ್ಷ. ತಿಳ್- ತಿಳಿತು ನಿಮಗ? ककार में खत्व अभाव का प्रत्यक्ष हुए था श्रोत्र का खत्व अभाव से समवेत विशेषणता संबंध है. ಅದೇ ಬಿಡಿಸಿ ತೋರಿಸ್ತಾರ ನೋಡಿ ಕಾಯತಿ. ಯಾಕಂದ್ರೆ श्रोत्र में समवेत कहिए समवाय संबंध से रहे जो ककार. ಶ್ರೋತ್ರದಲ್ಲಿ ಸಮವೇತ ಅಂದ್ರೆ ಸಮವಾಯ ಸಂಬಂಧದಿಂದ ಯಾವುದಾದ ಕಕಾರ ಕ ಕ ಕಕಾರ ತಾಮೆ ಖತ್ವ ಅಭಾವ ಕಾ ವಿಶೇಷಣತಾ ಸಂಬಂಧ है. ಅದರಲ್ಲಿ ಖತ್ವ ಅಭಾವದು ವಿಶೇಷಣತಾ ಸಂಬಂಧ ಇರುತ್ತದೆ. ಇಷ್ಟೇ ಆದಿ लेके अभाव के प्रत्यक्ष में ಶ್ರೋತ್ರ ಸೆ ಅನೇಕ ಸಂಬಂಧ है. ಇದೇ ಮೊದಲು ಮಾಡಿಕೊಂಡು ಅಭಾವದ ಪ್ರತ್ಯಕ್ಷದಲ್ಲಿ ಶ್ರೋತ್ರದಿಂದ ಅನೇಕ ಸಂಬಂಧ ಇರುತ್ತವೆ. ಶುದ್ಧ ವಿಶೇಷಣತಾ ಸಂಬಂಧ, ಸಮವೇತ ವಿಶೇಷಣತಾ ಸಂಬಂಧ, ಹಿಂಗೂ ಅನೇಕ ಪ್ರಕಾರದ ಇರುತ್ತವೆ. ಪರಂತು ವಿಶೇಷಣತಾ ಪನ ಸರ್ವ ಅಭಾವನಕ್ಕೆ ಸಂಬಂಧ ಮೇ ಏಕಿ ಹೈ. ಎಷ್ಟು ಪ್ರಕಾರ ಇದ್ದರೂ ಕೂಡ ಎಲ್ಲದರಲ್ಲಿ ವಿಶೇಷಣತಾ ವಿಶೇಷ ಶುದ್ಧ ವಿಶೇಷಣತಾ ಸಂಬಂಧ, ಸಮವೇತ ವಿಶೇಷಣತಾ ಸಂಬಂಧ, पण ಎಲ್ಲದರಲ್ಲಿ ವಿಶೇಷಣತಾ ವಿಶೇಷಣತಾ ಏನದ ಇದು ಒಂದು ಅದನೇ. ಅದಕ್ಕೆ ನಾವು ಒಂದು ವಿಶೇಷಣತಾ ಸಂಬಂಧ ಅಂತ ಹೇಳುತ್ತೇವೆ. विशेष एक ही विशेषणता संबंध है. इस रीति से श्रोत्रजन्य प्रमा के हेतु तीन संबंध है. ಈ ರೀತಿಯಿಂದ ಶ್ರೋತ್ರದಿಂದ ಉತ್ಪನ್ನವಾಗಲ್ಪಟ್ಟಂತಹ ಪ್ರಮಾ ಅವರಿಗೆ ತೋರಿಸಿದ್ವಿ ಅಷ್ಟು ಪಾನ. ಯಾವ ಯಾವ್ದಾದ್ರು ಹಿಂದಿ ಅಜ್ಮೀರ. ಹಾ, ಪೇಜ್ ನಂಬರ್ ಒಂಬತ್ತು, ಕೆಳಗೆ ದೊಡ್ಡ ಅಕ್ಷರ ನೋಡ್ರಿ, ಶ್ರೋತ್ರಜನ್ಯ ಪ್ರಮಾಣಕ್ಕೆ ಹೇತು ತೀನ್ ಸಂಬಂಧ.
ಕೆಳಗಿನ ಒಂಬತ್ತನೇ ಲೈನ್ ಸಿಕ್ತ. ಸ್ರೋ ಈ ರೀತಿಯಿಂದ ಶ್ರೋತ್ರ ಇಂದ್ರಿಯದಿಂದ ಉತ್ಪನ್ನವಾಗಲ್ಪಟ್ಟಂತ ಪ್ರಮಾ ಅಂದ್ರ ಜ್ಞಾನಕ ಹೇತು ಅಂದ್ರ ಕಾರಣ ಮೂರು ಸಂಬಂಧ ಇರುತ್ತವೆ. तीन संबंध है। शब्द के ज्ञान का हेतु समवाय संबंध है। शब्द ज्ञान कारण समवाय संबंध। और शब्द के धर्म, ಧರ್ಮ ಅಂದ್ರೆ ಜಾತಿ, ವ್ಯಾಪಕ ಜಾತಿ, ಶಬ್ದತ್ವ. ನೋಡ್ರಿ, ಶಬ್ದಕ್ಕೆ ಧರ್ಮ ಶಬ್ದತ್ವ, ಇದು ವ್ಯಾಪಕ ಜಾತಿ. ಅಲ್ಲಿ ಶಬ್ದತ್ವದಲ್ಲ, ನಿಮ್ಗೆ ತಿಳ್ಕೊಳ್ಬೇಕಂದ್ರ ಅವ್ರದು ಶಬ್ದತ್ವ ಕತ್ವಾದಿಕ ಹಿಂಗ ಅದ. ನಿಮ್ಗೆ ಎರಡು ಕೂಡ ಒಂದೇ ತಿಳಿ ಅನ್ಸ. ಶಬ್ದತ್ವ ಅಲ್ಲಿ ನಿಲ್ಸಿ ಅವ್ರ ಕತ್ವದ ಮತ್ತು ಹ್ಮ್ ಮತ್ತು ಕತ್ವಾದಿಕನಿಕೆ ಇದು ವ್ಯಾಪ್ಯ ಜಾತಿ. ಶಬ್ದತ್ವ ಇದು ವ್ಯಾಪಕ ಜಾತಿ. ಮೊದಲಿಂದ ಏನು ಶಬ್ದತ್ವ ಅದ, ಅದನ್ನ ನಡ್ಬರ್ಕ ಒಂದು ಅವು ಅಂದ್ರೆ ಮತ್ತು ಕತ್ವಾದಿಕನಿಕೆ. ಶಬ್ದತ್ವ ಇದು ವ್ಯಾಪಕ ಜಾತಿ, ಕತ್ವಾದಿಕ ಇದು ವ್ಯಾಪ್ಯ ಜಾತಿ. ಜ್ಞಾನ ಕಾ ಹೇತು ಸಮವೇತ ಸಮವಾಯ ಸಂಬಂಧ ಹೇ. ಅವೆರಡೂ ಜೊತೆಗೆ ಸಮವೇತ ಸಮವಾಯ ಸಂಬಂಧ ಇರುತ್ತದೆ. अभाव के श्रोत्रजन्य ज्ञान विषय विशेषणता संबंध है। सो विशेषणता नाना प्रकार की है, नाना प्रकार की है, परंतु शब्द अभाव के प्रत्यक्ष में शुद्ध विशेषणता संबंध है। ಶಬ್ದ ಅಭಾವ ಒಂದೊಂದು ಸಮಯ ಸಮೇತ ವಿಶೇಷಣತಾ ಸಮೂಹ ಎಲ್ಲ ವಿಶೇಷಣತಾ ಹೇಳಿದೆವು. ಆದ್ರೂ ಒಟ್ಟು ಅಲ್ಲಿ ಏನೂ ಇಲ್ಲ, ವಿಶೇಷಣತಾ ಇಲ್ಲ, ಏನಿಲ್ಲ. ಶಬ್ದ ಇಲ್ಲ ಅಂದ್ರ ಶುದ್ಧ, ಒಟ್ಟು ಏನು ಕೇಳಿಸಲ್ಲ. ಈಗ ಶಬ್ದ ಶೂನ್ಯ, ಈಗ ಏನಿಲ್ಲ, ಕಕಾರಿಲ್ಲ ಕಿಕಾರಿಲ್ಲ, ಏನು ಶಬ್ದ ನಿಶಬ್ದದ ಕೂತಾನ ಆ ಕಾಲದಾಗ. ಹ अभाव के श्रोतजन्य ज्ञान से विशेष संबंध है, विशेषणता नाना शब्द अभाव के प्रत्यक्ष में शुद्ध विशेषणता संबंध है। ಅಂದ್ರೆ ಬರೀ ಕೇವಲ ಅಭಾವದು, ಕೇವಲ ಅಭಾವದ ಜ್ಞಾನ ಆಗುತ್ತದೆ. ಕಕಾರ ವಿಷಿ ಖತ್ವ ಅಭಾವ ಕೆ ಪ್ರತ್ಯಕ್ಷ ಮೇ ಸಮೇತ ವಿಶೇಷಣತಾ ಹೈ. ಕಕಾರದಲ್ಲಿ ಖತ್ವ ಅಭಾವದ ಪ್ರತ್ಯಕ್ಷದಲ್ಲಿ ಯಾರು ಹೇಳ್ಕೊಂಬಂದಾರ ಮತ್ತೆ ಅದೇ ಹೇಳ್ಕತ್ತಾರು, ಸಮವೇತ ವಿಶೇಷಣತಾ ಹೈ. विशेषणता संबंध के अनंत भेद है, तो भी विशेषणतापना सारे है। ವಿಶೇಷಣತಾಪನ ಸಾರೆ ಅಂದ್ರೆ ಸಮಾನ. ಸಾರೆ ಅಂದ್ರೆ ಬಹಳ ಆಗ್ತಾವ, ಎಲ್ಲ ಆಗ್ತಾವ, ಸಮಾನ. ಸಾರೆ ಅಂದ್ರೆ ಸಮಾನ. ನಿಮ್ಮಲ್ಲಿ ಸಮಾನ ಬರ್ತದಲ್ಲ? ಹಾ, ಸಾರೆ ಅಂದ್ರೆ ಸಮಾನ, ಎಲ್ಲದರಲ್ಲಿ ವಿಶೇಷಣತ ವಿಶೇಷಣತ ಆಯ್ತೀನಿ. ಅದು ಸಾರೆ ಅಂದ್ರೆ ಎಲ್ಲದರಲ್ಲಿ ಸಮಾನ ಇರುತ್ತದೆ. ಯಾಕೆ ವಿಶೇಷಣತ ಏಕಿ ಕೈ, ಆದ್ದರಿಂದ ನಾವು ವಿಶೇಷಣತ ಇದು ಒಂದೇ ಹೇಳ್ಕೊಂಡು ಬಂದೆವು. ಶಬ್ದಕ್ಕೆ ದೋ ಭೇದ ಹೈ, ಶಬ್ದದು ಎರಡು ಭೇದಗಳು ಇರುತ್ತವೆ. ಏಕತೋ ಭೇರಿ ಆದಿಕ ದೇಶ ಮೇ ಧ್ವನಿ ರೂಪ ಶಬ್ದ ಹೋವೆ. ಒಂದೇನು ಭೇರಿ ಮೊದಲಾದವಳು ಮೊದಲವನು ಮೃದಂಗ, ಶಂಖ, ವೀಣಾ, ಢೋಲ, ಇನ್ನು ಇರ್ತವ್ರಿ. ಹಾ, ಧ್ವನಿ ರೂಪ ಶಬ್ದ ಮೃದು, ಮೃದಂಗ, ಶಂಖ, ವೀಣಾ. मृदु भेरी आदि के देश में ध्वनि रूप शब्द होवे और दूसरा कंठादि के देश में वायु के संयोग ते वर्ण रूप शब्द होवे. ಎರಡನೇದು ವರ್ಣರೂಪ, ಒಂದು ಧ್ವನಿ ರೂಪ ಶಬ್ದ, ಒಂದು ವರ್ಣರೂಪ ಶಬ್ದ. ವರ್ಣರೂಪ ಶಬ್ದ ಕಂಠಾದಿಕ ಆದಿಕ ಆದಿಕ ಅಂದ್ರನೆ ಹ್ಮ್ ಕಂಠ, ತಾಲು, ಮೂರ್ಧ, ದಂತ, ಓಷ್ಠ, ನಾಸಿಕ, ಜಿಹ್ವಾಮೂಲ, ಊರ, ಛಾತಿ. ಇಷ್ಟು ಎಂಟು ನಿಮ್ಗೆ ಗೊತ್ತದಲ್ಲ? ಹಾ, ಎಂಟು ಸ್ಥಾನದಾಗ ವಾಯುವಿನ ಸಂಯೋಗದಿಂದ ಒಂದು ಶಬ್ದ ಇದು ಹೊರಗ ಬೀಳುತ್ತದೆ. ಇದೇ ವೈಖರಿ ವಾಣಿ. ವಾಯು ಸಂಯೋಗ ನಿಮಿತ್ತಿ ಕಾರಣ, ಕಂಠಾದಿ ಅವಚಿನ್ನ ಆಕಾಶದು ಸಮ ಸಮವಾಯ ಕಾರಣ. ಹಾ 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 ಕಂಠ, ತಾಲು, ಹಾ, ಮೂರ್ಧ, ದಂತ, ಓಷ್ಠ, ನಾಸಿಕ, ಜಿಹ್ವಾಮೂಲ ಒಳಗ, ಹಾ, ಜಿಹ್ವಾಮೂಲ, ಊರಂದ್ರೆ ಛಾತಿ. ವಾಯು ಸಂಯೋಗ ನಿಮಿತ್ತ ಕಾರಣ ಕಂಠಾದಿ ಅವಚಿನ್ನ ಆಕಾಶ ಎಲ್ಲ ಪ್ರತ್ಯೇಕ ಒಂದೊಂದು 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 ಕಂಠಾದಿ ಅಂದ್ರೆ ಎಲ್ಲ ಅವಚಿನ್ನ ಆಕಾಶವೇ ಇದು ಉಪಾದಾನ ಕಾರಣ. ಶಬ್ದ ಕಾ ಪ್ರತ್ಯಕ್ಷ ಹೋವೆ, ಶಬ್ದದ ಪ್ರತ್ಯಕ್ಷ ಆಗುತ್ತದೆ. दोनों प्रकार के शब्द का प्रत्यक्ष होवे है। जैसे वर्ण रूप शब्द में ನೋಡ್ರಿ ಕಡೆ ಈ ಕಡೆ ಪಾನ್ ತಿಳಿಸಿ शब्द का प्रत्यक्ष हुए ಐತಿಲ್ಲ. जैसे वर्ण वर्ण रूप शब्द में जो कत्वादिक जाति है तिनका जैसे समवेत समवाय संबंध से प्रत्यक्ष होवे।
ವರ್ಣರೂಪ ಶಬ್ದದಲ್ಲಿ ಯಾವ ಕತ್ವಾದಿಕ ಕದಲ್ಲಿ ಕತ್ವ ಜಾತಿ ಅವುಗಳದು ಸಮವೇತ ಸಮವಾಯ ಸಂಬಂಧದಿಂದ ಪ್ರತ್ಯಕ್ಷ ಆಗುತ್ತದೆ. तैसे ಧ್ವನಿ ರೂಪ ಶಬ್ದ ಮೇ ಜೋ ತಾರತ್ವ ಮಂದತ್ವಾದಿಕ ಧರ್ಮ ಹೈ. ಧ್ವನಿ ರೂಪ ಶಬ್ದದಲ್ಲಿ ಒಂದು ತಾರತ್ವ ಮಂದತ್ವ ಧರ್ಮ ಹೈ, ತಿನ್ಕಾ ಭಿ ಶ್ರೋತ್ರ ಸೆ ಪ್ರತ್ಯಕ್ಷ ಹೋವೆ. ತಾರತ್ವ ಮಂದತ್ವ ಇವನು ಕೂಡ ಶ್ರೋತ್ರದಿಂದ ಪ್ರತ್ಯಕ್ಷ ಆಗ್ತದ. ಪರಂತು ಆದರೂ, ಆದರೂ ಅಂದ್ರೆ ಏನು? ಕತ್ವಾದಿಕ ತೋ ವರ್ಣನಕ್ಕೆ ದ- ಜಾತಿ ರೂಪ ಧರ್ಮ ಹೈ. ವರ್ಣ ಅಂದ್ರೆ ಕ ಶಬ್ದದು ಕತ್ವಾದಿಕ ಕ ಕತ್ವ ಜಾತಿ. ಅವರು ವಾಸ್ತವಿಕವಾಗಿ ಎಲ್ಲದರಲ್ಲಿ ಘಟದಲ್ಲಿ ಕತ್ ಎಲ್ಲ ಜಾತಿ ಜಾತಿಯನ್ನು ಒತ್ತಾರೆ. ಜಾತಿ ಲಕ್ಷಣ ಅನೇಕ ಮೇ ಏಕ ಸಮವೇತತ್ವ ಸೋ ಜಾತಿ ಕೈ ನಿತ್ಯ ಏಕ ಅನೇಕ ಮೇ ಸಮವೇತತ್ವ ಸೋ ಜಾತಿ ಕೈ. ಇದು ಸಂಕರ ದೋಷ ಬರಬಾರ್ದಂತ ತಿಳ್ಕೊಂಡು ನೈಯಾಯಿಕರು ಜಾತಿ ಒಪ್ಪ್ಯಾರ. ಕಲಬೆರಕೆ ಆಗ್ಬಾರ್ದು. ಹ್ಮ್, ಸ್ತ್ರೀ ಪುರುಷ ಪ್ರತ್ಯೇಕ ಒಂದೊಂದು ಜಾತಿ ಒಪ್ಪಿದನು. ಎಲ್ಲದರಲ್ಲಿ ನಾವು ಜಾತಿ ಯಾಕೆ ಒಪ್ಪಿದೆವು? ಅದಕ್ಕೆ ಅರ್ಜುನ ಎಲ್ಲರಿಗೂ ಹೊಡೆದ್ ಹೊಡೆದು ಬಿಟ್ಟಪ್ಪ ಅಂದ್ರ ಯಾರು ಯಾರು ಕೂಡ ಎಲ್ಲ ಇನ್ನು ಇದೆಲ್ಲ ಸಂಕರ ದೋಷ ಬರ್ತದ, ನನ್ನ ಮೇಲೆ ಬರ್ತದ ಅದು. ಅದ್ರ ಸಲುವಾಗಿ ಅವರು ನೈಯಾಯಿಕರು ಜಾತಿ ಅಂತ ಒಪ್ಪ್ಯಾರ. ಕದಲ್ಲಿ ಕತ್ವ, ಕಟದಲ್ಲಿ ಘಟತ್ವ, ಪಟತ್ವ, ಜ್ಞಾತತ್ವ ಇವೆಲ್ಲ ಜಾತಿ ಯಾಕೆ ಬಂದಾರ? ಸಂಕರ ದೋಷ ಬರಬೇಡದು. ಏನಾಯ್ತು? ಧ್ವನಿ ರೂಪ ಶಬ್ದ ಮೇ ಜೋ ತಾರತ್ವ ಮಂದತ್ವಾದಿ ಧರ್ಮ है तिनका भी स्रोत से ಪ್ರತ್ಯಕ್ಷ ಹೋವೆ. ಪರಂತು, ಪರಂತು ಅಂದ್ರೆ ಏನು ಮುಂದೆ ಹೇಳ್ತಾರೆ ನೋಡಿ. ಕತ್ವಾದಿಕ ತೋ ವರ್ಣನಕ್ಕೆ ಧರ್ಮ ಜಾತಿ ರೂಪ ಹೈ. ಕತ್ವಾದಿಗಳು ವರ್ಣ ಅಂದ್ರ ಕ ಶಬ್ದದ ಕತ್ವ ಇದು ಜಾತಿ ರೂಪ ಧರ್ಮ ಇರುತ್ತದೆ. ಜಾತಿ ರೂಪ ನೀನ್ ಹೇಳೋದು ಜಾತಿ ರೂಪ ಧರ್ಮ. ಯಾತೆ ಕತ್ವಾದಿ ಕನಕ ಕಕಾರಾದಿ ರೂಪ ಶಬ್ದ ಸೆ ಸಮವಾಯ ಸಂಬಂಧ ಹೈ. ಕಕಾರಾದಿಗಳ ಶಬ್ದ ಸಮವಾಯ ಸಂಬಂಧ ಕತ್ವಾದಿಗಳದು ಕಕಾರಾದಿಗಳ ಶಬ್ದದೊಡನೆ ಸಮವಾಯ ಸಂಬಂಧ ಇರುತ್ತದೆ. ಅವರ ಧ್ವನಿ ರೂಪ ಶಬ್ದಕ್ಕೆ ತಾರತ್ವಾದಿಕ ಧರ್ಮ ಜಾತಿ ರೂಪ ನಹಿ. ನೋಡ್ರಿ ಈಗ ಅಲ್ಲಿ ಹೆಂಗ್ ನಾವು ಸಮವಾಯ ಸಂಬಂಧ ಹೇಳಿ ಸಮವೇತ ಸಮವಾಯ ಸಂಬಂಧ ಕಕಾರ ಶಬ್ದದು ಕತ್ವಾದಿಕ ಜಾತಿಯದೊಡನೆ ನಾವು ಸಮಯ ಸಮ ಜಾತಿದೊಡನೆ ಸಮ ಸಮವಾಯ ಸಂಬಂಧ. ಆ ಸಮಯ ಸಮವಾಯ ಸಂಬಂಧ ತಾರತ್ವ ಮಂದತ್ವದ ಜೊತೆಗೆ ಹೇಳುವುದಿಲ್ಲ. ಇಷ್ಟು ಹೇಳೋದೀಗ. ಆ? ಅವು ಹೆಂಗ ಜಾತಿ ರೂಪ ಧರ್ಮ ಅಂತ ಹೇಳಿದೆವು, ಹಂಗ ತಾರತ್ವ ಮಂದತ್ವನು ಕೂಡ ಇವು ಜಾತಿ ರೂಪ ಧರ್ಮ ಅಲ್ಲ. ಯಾಕೆ ಜಾತಿ ರೂಪ ಧರ್ಮ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರ. ಜ ಕದಾಚಿತ್ ಹೆಂಗ ಬ್ರಾಹ್ಮಣತ್ವ ಬ್ರಾಹ್ಮಣತ್ವ ಗರೀಬ್ ಬ್ರಾಹ್ಮಣನಲ್ಲಿ, ಶ್ರೀಮಂತ ಬ್ರಾಹ್ಮಣನಲ್ಲಿ ಬ್ರಾಹ್ಮಣತ್ವ ಬ್ರಾ- ಸಮಾನನೇ ಅದ, ಹೌದಲ್ಲ? ಹಂಗ ಇದು ತಾರತ್ವ ಮಂದತ್ವ ಸಮಾನ ಇಲ್ಲ ಅಂತಾರ ಅವರು. ತಾರತ್ವ ಬಾಳ ಕಾಸು ದೇವಲ ದಿಮ್ಮಡಿ, ಅದು ಜಗ್ಗಿ ಆವಾಜ್ ಬರ್ತದ. ಕಾಸು ಅಂದ್ರ ಆವಾಜ್ ಕಮ್ಮಿ ಬರ್ತದ. ಅಂದ್ರೆ ಕಮ್ಮಿ ಜಾಸ್ತಿ ಆಗ್ತದ. ಅದಕ್ಕ ಇದಕ್ಕ ನಾವು ಆ ಜಾತಿ ರೂಪ ಧರ್ಮನ ಅಲ್ಲ, ಕಿಂತು ಸ್ವರೂಪ ಸಂಬಂಧ ಅಥವಾ ಇದಕ್ಕೆ ನಾವು ಉಪಾಧಿನೂ ಅನ್ನುತ್ತೇವೆ. ಆಯ್ತಾ? ಅದಕ್ಕೆ ನಾವು ಅಲ್ಲಿ ಹೆಂಗ ನಾವು ಸಮಯ ಸಮಾಜ ಸಂಬಂಧ ಹೇಳಿವಲ್ಲ, ಹಂಗ ಇಲ್ಲಿ ಹೇಳಲ್ಲ ನಾವು, ಸ್ವರೂಪ ಸಂಬಂಧ ಅಂತ ಹೇಳ್ತೇವೆ ಇಟ್ಟೆ. ಐತ್ರಿ? ಕ याते कत्वादि कनका ककारादि रूप शब्द से समवाय संबंध है। ध्वनि रूप शब्द के तारत्वादिक धर्म जाति रूप नहीं, जाति रूप नहीं. ತಿಳಿತಿ ನಿಮಗೆ ಜಾತಿ ರೂಪ ಧರ್ಮ ಯಾಕಂದಿಲ್ಲ ಅಂದ್ರೆ? ಹಾ, ಕಿಂತು ನ್ಯಾಯ ಮತ ಮೇ ಉಪಾಧಿ ರೂಪ ಹೈ. ಹೌದು, ತಾರತ್ವ ಮಂದತ್ವ ಏನದವಲ್ಲ, ಧ್ವನಿ ರೂಪ ಶಬ್ದಕ್ಕ ಉಪಾಧಿ ರೂಪ ಇರುತ್ತವೆ. ಯಾತೆ ತಾರತ್ವಾದಿ ಕನಕ ಧ್ವನಿ ರೂಪ ಶಬ್ದ ಮೇ ಸಮವಾಯ ಸಂಬಂಧ नहीं. ಗೊತ್ತಿಲ್ಲ ಅಂದಾಗ ನಿಮಗ? ತಾರತ್ವಾದಿಗಳದು ಧ್ವನಿ ರೂಪ ಶಬ್ದದಲ್ಲಿ ಸಮವಾಯ ಸಂಬಂಧ ಇಲ್ಲ. ಹೆಂಗ್ ಕತ್ವಾದಿಗಳು ಕಕಾರದಲ್ಲಿ ನಾವು ಸಮಯ ಸಮ ಹೇಳಿದೆವು, ಹಂಗ ಈ ಧ್ವನಿ ರೂಪ ಶಬ್ದದಲ್ಲಿ ತಾರತ್ವ ಮಂದತ್ವಗಳದು ಸಮಯ ಸಂಬಂಧ ಇಲ್ಲ, ಇಲ್ಲ. ತಿಳಿತಿಲ್ಲ? ಸಮವಾಯ ಸಂಬಂಧ नहीं, ಕಿಂತು ಸ್ವರೂಪ ಸಂಬಂಧ है. ಮತ್ತೆ ಏನದ? ಸ್ವರೂಪ ಸಂಬಂಧ. ಕಾಯತೆ न्याय मत में जाति रूप धर्म का, गुण का, क्रिया का अपने आश्रय में, अपने आश्रय में, व्यक्ति में, गुणी में, क्रियावान में समवाय संबंध कहे है। जाति गुण क्रिया से भिन्न धर्म को उपाधि कहे. ಉಪಾಧಿ ಅದಕ್ಕಂತೆ. ಮತ್ತೆ ಮ್ಯಾಲ ನೀವು ಉಪಾಧಿ ಅಂತ ಹೇಳಿರಲ್ಲ, ನ್ಯಾಯ ಮತದಲ್ಲಿ ತಾರತ್ವ ಮಂದತ್ವ ಇವು ಉಪಾಧಿ ರೂಪ ಅಂತ ಹೇಳಿದಿ. ಉಪಾಧಿ ಅದಕ್ಕಂತೀರಿ? ಜಾತಿ ಗುಣ ಕ್ರಿಯಾಕ್ಕಿಂತಲೂ ಭಿನ್ನ ಧರ್ಮ ಉಪಾಧಿ ಅಂತ ಹೇಳ್ತೇವು. ಧರ್ಮ ಅಂದ್ರ ಎದಕ್ಕಂತಾರ?
अन्य स्वतंत्र होवे नहीं अन्य
ಹ.
जो स्वतंत्र होवे नहीं, अन्य आश्रित होवे।
हाँ, अन्य आश्रित होवे, स्वतंत्र होवे नहीं, ताको क्या कहे? धर्म कहे। और शक्ति किसको कहे?
ಶಕ್ತಿ ಸ್ವತಂತ್ರ ಇರಂಗಿಲ್ಲ. ಅದನ್ನು ವ್ಯಕ್ತಿ ಆಸರೆ ಮಾಡ್ಕೊಂಡೆ.
स्वतंत्रता के अभाव को शक्ति कहे है।
ಸ್ವತಂತ್ರತಾ.
स्वतंत्रता के अभाव को शक्ति कहे ಅಂದ್ರೆ ಒಂದೇ, ಅನ್ಯ ಆಶ್ರಿತ ಸ್ವತಂತ್ರ ಹೋವೇನೆ ಅಂದ್ರೂ ಒಂದೇ. ಪರಂತು ಭೇದದ. ಶಕ್ತಿ ಏನೈತಲ್ಲ, ಶಕ್ತಿ ದ- ಯಾ ವಾಸ್ತವಿಕ ನೋಡಿದ್ರೆ ಈ ತಟಸ್ಥ ಲಕ್ಷಣ ಮತ್ತು ಉಪಲಕ್ಷಣ ಎರಡೂ ಒಂದೇ ಲಕ್ಷಣ ಆತಾವ, पण ಸ್ವಲ್ಪ ಭೇದ ಅದ. ಹಂಗ ಇಲ್ಲಿ ಆ ಯಾವ ನೀವು ಹೇಳುವ ಶಕ್ತಿ ಸ್ವತಂತ್ರತಾ ಇರುವುದಿಲ್ಲ. ಶಕ್ತಿ ಸ್ವತಂತ್ರತೆ ಯಾಕೆ ಅಭಾವಕ್ಕೂ ಶಕ್ತಿ ಶಕ್ತಿ ಮಾಯದು ಹ್ಮ್, ಮಾಯದ ಅನೇಕ ಶಕ್ತಿ ಕೈಯೇ, ಮಾಯದ ಅನೇಕ ನಾಮಗಳು ಹೇಳ್ಯಾರ.
ಬ್ರಹ್ಮನ ಆಶೀರ್ವಾದ ಇರ್ತದೆ.
ಎಂಟನೇ ಪ್ರಕಾರ ಬರ್ತಾವ್ರಿ. ಅಂತೂ ಸ್ವತಂತ್ರ ಶಕ್ತಿ ಅದಕ್ಕಂತೀರಿ. ಮಾಯಾ ಸ್ವತಂತ್ರತಾಕೆ ಅಭಾವಕ್ಕೂ ಶಕ್ತಿ ಕೈ, ಹೌದಾ? ಧರ್ಮವು ಅನ್ಯಾಶ್ರಿತ ಸ್ವತಂತ್ರ ಹೋದಿನಿ, ಹೌದಲ್ಲ? ಪರಂತು ಶಕ್ತಿ ಏನೈತಲ್ರಿ, ಶಕ್ತಿ ಈಗ ಹೇಳ್ದಂತೆ ಈಗ ನಮ್ಮ ಶಕ್ತಿ, ಈಗ ನಿಮ್ಮ ಶಕ್ತಿ ಭಿನ್ನ ಭಿನ್ನ ಅದಲ್ಲ. ಶಕ್ತಿ ಕಡಿಮೆ ಅದ, ಹೆಚ್ಚಾಗ್ತದ, पण ಜಾತಿ ಎಲ್ಲದರಲ್ಲಿ ಒಂದೇ ಐತಿ ಇಷ್ಟೇ.
ಅದೊಂದು ತಾರತಮ್ಯತೆ ಇರ್ತೋ, ಇದು ಒಂದೇ ರೀತಿ ಇರ್ತದೆ.
ಹಾ, ಶಕ್ತಿ ಶಕ್ತಿ ಏನೈತಲ್ಲ, ಶಕ್ತಿ ಹೆಚ್ಚು ಕಡಿಮೆ ಆತದ, ಹೆಚ್ಚಾಗ್ತದ, ಹೌದಿಲ್ಲ?
ಹೆಚ್ಚು ಹ್ಮ್ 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 ಹೆಚ್ಚು
ಹೆಚ್ಚು ಹೆಚ್ಚು ಹೆಚ್ಚು ಕಡಿಮೆ ಹೆಚ್ಚು ಶಕ್ತಿ ಹೆಚ್ಚು, ನಿಮ್ಮಲ್ಲಿ ಶಕ್ತಿ ಹೆಚ್ಚೈತಿ, ನಿಮ್ಮಲ್ಲಿ ಕಡಿಮೆ ಐತಿ, ಅದು ಶಕ್ತಿ ನೋಡಂಗ, ಹೌದಿಲ್ಲ?
ಹಾ,
ಆದ್ರೂ ಈ ಜಾತಿ ರೂಪ ಧರ್ಮ ಏನೈತಲ್ಲ, ಎಲ್ಲದರಲ್ಲಿ ಈಗ ಹೇಳಿದಲ್ಲ ಬ್ರಾಹ್ಮಣತ್ವ ಗರೀಬನಲ್ಲಿ ಅಷ್ಟೇ ಅದ, ಶ್ರೀಮಂತನಲ್ಲಿನೂ ಒಂದೇ, ಆಯ್ತಾ?
ಜಾತಿ ಸಮ ಇರ್ತದೆ.
ಜ್ಞಾನ ಹೇಳಿದ್ದೆ. ಸ್ವರೂಪ ಸಂಬಂಧ ಸಮೂಹ ಸಂಬಂಧ ಕಿಂತು ಸ್ವರೂಪ ಸಂಬಂಧ ಕಾಯತೆ
ಈ ಧರ್ಮಕ್ಕೂ ಉಪಾಧಿ
उपाधि कहे.
ಹ್ಮ್
उपाधि का और अभाव का जो अपने आश्रय ते संबंधता को ಸ್ವರೂಪ ಸಂಬಂಧ ಕಹೆ ಹೇ. ಸ್ವರೂಪ ಸಂಬಂಧ ಎದಕ್ಕಂತ ಹೇಳಿದ್ರು. ಉಪಾಧಿದು ಮತ್ತು ಅಭಾವದು ತನ್ನ ಆಶ್ರಯದಲ್ಲಿ ಸಂಬಂಧ ಏನಿರ್ತದ ಅದು ಸ್ವರೂಪ ಸಂಬಂಧ ಅಂದ್ರಿ. ಸ್ವರೂಪಕವಿ ವಿಶೇಷಣತಾ ಕಹೆ, ನಾವು ಸ್ವರೂಪಕ್ಕೇನೆ ವಿಶೇಷಣತಾ ಅಂತ ಹೇಳ್ಕೊಂಡು ಬಂದಿದ್ದೆವು. ಯಾತೆ जाति से भिन्न जो तारत्वाधिक धर्म तिनका ध्वनि रूप शब्द से स्वरूप संबंध है, ताई को विशेषणता भी कहे है. याते ಶ್ರೋತ್ರ ಮೇ ಸಮವೇತ ಜೋ ಧ್ವನಿ, ಶ್ರೋತ್ರದಲ್ಲಿ ಸಮವೇತ ಮತ್ತು ಸಮವೇತ ತಾಮೆ ತಾರತ್ವ ಮಂದತ್ವ का विशेषण संबंध होने ते ಶ್ರೋತ್ರ ಕಾ ತಾರತ್ವ ಮಂದತ್ವ ಕಾ, ಆ ಶ್ರೋತ್ರೇಂದ್ರಿಯದು ತಾರತ್ವ ಮಂದತ್ವದು ಶ್ರೋತ್ರ ಸಮವೇತ, ಶ್ರೋತ್ರೇಂದ್ರಿಯದಿಂದ ಸಮೇತ ಅಂದ್ರೆ ಧ್ವನಿ, ವಿಶೇಷಣತಾ ಸಂಬಂಧ ಅಂದ್ರೆ ತಾರತ್ವ ಮಂದತ್ವ.
ಹ್ಮ್ ಹ್ಮ್
ಈ ರೀತಿ ಸೆ ಈ ರೀತಿಯಿಂದ ಉಪಸಂಹಾರ ಮಾಡ್ತಾರೆ. ಆಯ್ತು, ಶ್ರೋತ್ರ ಬ್ರಹ್ಮ ಮುಗಿತೀಗ. ಏನ್ರಿ ಶಾಸ್ತ್ರಿ ಅವರೇ, ಗೋಪಾಲರಾವ್, इस रीति से श्रोत्र इंद्रिय जो श्रोत्र प्रत्यक्ष प्रमा का करण है,
ಹ್ಮ್
ಪ್ರತ್ಯಕ್ಷ ಪ್ರಮಾಣ.
श्रोत्र प्रत्यक्ष ज्ञान का कर्ण, इंद्रिय कर्ण.
ಏನೋ ಅಕ್ಷರ ಇಲ್ಲ, ಹೆಚ್ಚು ಹೇಳಿ.
श्रोत्र इंद्रिय तो श्रोत्र प्रत्यक्ष प्रमा का करण है। श्रोत्र इंद्रियವೇನು ಶ್ರೋತ್ರ ಪ್ರತ್ಯಕ್ಷ ಜ್ಞಾನಕ ಕರಣ. ಶ್ರೋತ್ರ ಮನುಷ್ಯನ ಸಂಯೋಗವೇ ವ್ಯಾಪಾರ. ಶಬ್ದಾದಿಕನಕ ಅಧಿಕ ಅಂದ್ರ ಅಭಾವಕ ಅಂತ ತಗೋಬೇಕು. ಅಧಿಕ ಅಂದ್ರ ಶಬ್ದ ಅಭಾವಕ, ಅದು ವಿಶೇಷಣತ, ಶುದ್ಧ ವಿಶೇಷಣತ, ಸಮೇತ ವಿಶೇಷ ಅಂತೂ ಅಭಾವ. ಹಾ, ಶಬ್ದ ಮತ್ತು ಶಬ್ದದ ಅಭಾವ ಪ್ರತ್ಯಕ್ಷ ಪ್ರಮಾರೂಪ ಜ್ಞಾನ ಫಲ ಹೇ. ಪ್ರತ್ಯಕ್ಷ ಜ್ಞಾನ ರೂಪಿದು ಫಲ ಇರುತ್ತದೆ ಅಂತೂ ಈ ರೀತಿಯಿಂದ ಇಲ್ಲಿ ಪರ್ಯಂತರವಾಗಿ ಶ್ರೋತ್ರಜ ಪ್ರಮಾ ಮುಗೀತು. ಈಗ ನಾಳೆ ತ್ವಾಚ ಪ್ರಮಾ ನಿರೂಪಣ ಚಾಲು ಮಾಡೋಣ. ನಾಳೆ ತ್ವಾಚ ಪ್ರಮಾ. ಹಾ, ಬಾರ ಅಠರ ಆಗ್ಯದ, ಅಠರಂದ ಒಂದು ಬೀಸ್, ಬಾರ ಬೀಸ್.